ನಮಸ್ಕಾರ ಸ್ನೇಹಿತರೆ, welcome back to my channel. ನಿನ್ನೆ ಒಂದು ಲೈವ್ನಲ್ಲಿ ಸಾಕಷ್ಟು ಜನರಿಗೆ ಕೇಳಿದ್ದೆ, 12ನೇ ಕಂತು ಬಿಡುಗಡೆ ಆಯಿತಾ ಅಂಥೇಳಿ. ಆಮೇಲೆ ಹೊಸ ಅಪ್ಡೇಟ್ ಕೂಡ ಕೊಟ್ಟಿದ್ದೆ GRUHALAKSHMI ಯೋಜನೆಗೆ ಸಂಬಂಧಪಟ್ಟಾಗೆ. ಈಗ ಆಲ್ರೆಡಿ 4,000 ಒಟ್ಟೊಟ್ಟಿಗೆ ಬರಲ್ಲ, ಇನ್ನು 2-2 ಸಾವಿರ ಡಿಫ್ರೆನ್ಸಲ್ಲೇ ಬರ್ತಾ ಹೋಗುತ್ತೆ ಅಂಥೇಳಿ ಸರ್ಕಾರದಿಂದ ಮಾಹಿತಿ ಬಂದಿದೆ. ಆದರೆ ಯಾವಾಗ ಬರುತ್ತೆ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಜನರಿಗೆ ಎದ್ದಿದೆ. ಬಟ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಟೈಮ್ ಲ್ಯಾಪ್ಸ್ ಟೈಮ್ ಎಲ್ಲ ಮುಗಿದು ಹೋಗ್ಬಿಟ್ಟಿದೆ. ಈಗ ಆಲ್ರೆಡಿ ಗೌರಿ ಗಣಪತಿ ಹಬ್ಬ ಮುಗಿದೋಯ್ತು, ಎಲ್ಲ ಆಗಿದೆ. ಇನ್ನು ನವರಾತ್ರಿ ಕೂಡ ಸದ್ಯದಲ್ಲೇ ಬರ್ತಾ ಇದೆ. ಬಟ್ ಆದರೆ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನೀವು ನಮ್ಮನ್ನು ಕೇಳ್ತಾ ಇದ್ದೀರಾ. ಅವ್ರು ಕೊಟ್ಟಿರ್ತಕ್ಕಂಥ ಟೈಮು, ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಅಷ್ಟೇ ನಾವು, ಓಕೆನಾ? ಬಟ್ ಆದರೆ ನಿನ್ನೆ ಅದು ಕೂಡ ಈಗ ಮೂಡಾ ಕೇಸು ನಡೀತಾ ಇದೆ. ಅದರಲ್ಲಿ ಈಗ ಇನ್ವೆಸ್ಟಿಗೇಷನ್ ಆಗಬೇಕು CM ವಿರುದ್ಧ ಅಂಥೇಳಿ ನಡೀತಾ ಇದೆ. ಈಗ CM ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಾಹಿತಿ ಕೊಟ್ಟರು ಅಂತ ಹೇಳಿ ಅದೇ ಇಂಪಾರ್ಟೆಂಟ್ ಅಲ್ವಾ ಈಗ. ಹಾಗಾಗಿ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ಈಗ ಯಾರ್ಯಾರು ಗ್ರ್ಯಾಜುಯೇಟ್ಗಳಿದ್ದೀರಾ, ಡಿಗ್ರಿ ಮಾಡಿದ್ದೀರಾ, ಅವರಿಗೆ ಒಂದು ರೈಲ್ವೆ ಡಿಪಾರ್ಟ್ಮೆಂಟಿಂದ ಭಾಳ ಒಂದು ಸುವರ್ಣ ಅವಕಾಶ ಇದೆ, ಒಳ್ಳೆ ಜಾಬ್ ಅಪಾರ್ಚುನಿಟಿ ಇದೆ. ದಯವಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದಾದ ನಂತರ ಜಾಬ್ ಅಪಾರ್ಚುನಿಟಿ ಬಗ್ಗೆ ಹೇಳಿಬಿಟ್ಟು ಆಮೇಲೆ ನಿಮಗೆ CM ಸಿದ್ದರಾಮಯ್ಯನವ್ರು ಏನು ಹೇಳಿದರು ಅಂತ ಹೇಳಿ ಮಾಹಿತಿಯನ್ನು ಕೊಡ್ತೇನೆ. ಮೊದಲನೇದಾಗಿ ಈಗ ಯಾರ್ಯಾರು ಡಿಗ್ರಿ ಮಾಡಿದ್ದೀರಾ ಅವರೆಲ್ಲರಿಗೂ ಕೂಡ ನಮ್ಮ ವಿಡಿಯೋದಲ್ಲಿ ಜಾಬ್ ಅಪಾರ್ಚುನಿಟಿ ಬಗ್ಗೆನೂ ಕೂಡ ನಿಮಗೆ ಅದು central government job, railway recruitment board ಇಂದ ಕಾಲ್ಫರ್ ಮಾಡಿರೋದು. ಇಲ್ಲಿ ನೀವು ಸೆಂಟ್ರಲೈಸ್ಡ್ ಎಂಪ್ಲಾಯ್ಮೆಂಟ್ ನೋಟಿಸ್ ಅಂತೇಳಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಅಂದ್ಕೊಂಡಿರ್ತೀನಿ. Recruitment for various post of non technical popular category under graduate. ಯಾರ್ಯಾರು ಗ್ರ್ಯಾಜುಯೇಷನ್ ಮಾಡಿರ್ತಾರೆ, ಈ PUC ಮುಗಿದ ನಂತರ ನೀವು ಇಂಜಿನಿಯರಿಂಗ್ ಮಾಡಿರ್ಬೋದು, BA ಮಾಡಿರ್ಬೋದು, BSc ಮಾಡಿರ್ಬೋದು, ಅಥವಾ ಯಾವುದೇ ಡಿಗ್ರಿಯನ್ನು ನೀವು ಪಡ್ಕೊಂಡಿದ್ದೀರಾ ಅಂದರೂ ಕೂಡ ನೀವು ಈ ಒಂದು NTPC ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್ ಅಂತ, ಓಕೆನಾ, NTPC ಅಂತ ನಾವು ಕರಿತೀವಿ. ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡ್ಬೋದಾಗಿರುತ್ತೆ. ಈ ಜಾಬ್ಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವಾಗಿಂದ ಶುರುವಾಗಿದೆ, ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋದಾದರೆ ಇದು ನಿಮಗೆ ಡೇಟು ಈಗ ಆಲ್ರೆಡಿ 29ರಿಂದ ಶುರುವಾಗಿದೆ. 21/9ರಿಂದ ಆನ್ಲೈನ್ ಅಪ್ಲಿಕೇಶನ್ ಶುರುವಾಗಿದೆ. ಅದರ ಜೊತೆಯಲ್ಲಿ ಕ್ಲೋಸಿಂಗ್ ಬಂದ್ಬಿಟ್ಟು ನಿಮಗೆ 20/10 ಅಕ್ಟೋಬರ್ 20ನೇ ತಾರೀಕುವರೆಗೂ ಕೂಡ ಟೈಮ್ ಇದೆ. ಫೀಸನ್ನು ಪೇಮೆಂಟ್ ಮಾಡಲಿಕ್ಕೆ ಅಕ್ಟೋಬರ್ 21ರಿಂದ 22ರವರೆಗೂ ಕೂಡ ಟೈಮ್ ಇದೆ, ಓಕೆನಾ. ಸಾಕಷ್ಟು ಹುದ್ದೆಗಳಿದೆ, ಇಲ್ಲಿ ನೋಡ್ಬೋದು ನೀವು. ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಅಂತ ಇದೆ, ಅದು ನಿಮಗೆ 2022 ಹುದ್ದೆಗಳಿದ್ದಾವೆ. ಅಕೌಂಟ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಅಂತ ಇದೆ, ಅದು C2 ಹುದ್ದೆ ಬರುತ್ತೆ, 361 ಹುದ್ದೆ ಇದ್ದಾವೆ. ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಅಂತ ಹೇಳಿ 990 ಹುದ್ದೆಗಳಿದ್ದಾವೆ. ಟ್ರೈನ್ ಕ್ಲರ್ಕ್ ಅಂತ ಹೇಳಿ 72 ಹುದ್ದೆಗಳಿದ್ದಾವೆ, ಓಕೆನಾ. ಸ್ಯಾಲ್ರಿ ನೋಡ್ಬೋದು ನೀವು, ಟೈಮ್ ಕ್ಲರ್ಕ್ಗೆ 19,900 ಸ್ಟಾರ್ಟಿಂಗ್ಗೆ, ಜೂನಿಯರ್ ಕಮ್ ಟೈಪಿಸ್ಟ್ಗೆ 19,900, ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕಿಗೆ 21,700, ಅಕೌಂಟ್ ಕ್ಲರ್ಕ್ ಕಮ್ ಟೈಪಿಸ್ಟ್ಗೆ 19,900. ಇಷ್ಟು ನಿಮಗೆ ಹುದ್ದೆಗಳಿದೆ. ಹಾಗಾಗಿ ನೀವು ಇದನ್ನು ಚೂಸ್ ಮಾಡ್ಕೋಬೋದು. ಇನ್ನೂ ಕೂಡ ಒಂದು ಹೆಚ್ಚು ಕಡಿಮೆ ಒಂದು 20 ದಿನ ಹತ್ತತ್ರ ಇದೆ ನಿಮಗೆ, ಓಕೆನಾ? ಯಾವ ರೀತಿ ಪ್ರೊಸೀಜರ್ ನಡೆಯುತ್ತೆ, ಹೇಗೆ ಅರ್ಜಿ ಸಲ್ಲಿಸಬೇಕು, ಎಲ್ಲ ಮಾಹಿತಿ ಈ ನೋಟಿಫಿಕೇಷನ್ನಲ್ಲಿದೆ. ನಿಮಗೆ ಸಿಂಪಲ್ಲಾಗಿ ನಾನು ಹೇಳ್ಬಿಡ್ತೀನಿ, ಈ ನೋಟಿಫಿಕೇಷನ್ನ ಎಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು ಅಂಥೇಳಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನೀವು ಈ ನೋಟಿಫಿಕೇಷನ್ ನೋಡಿ ಆನ್ಲೈನಲ್ಲೇ ಅಪ್ಲಿಕೇಶನ್ ಸಲ್ಲಿಸಬೇಕು. ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ಒಂದು ಫೋಟೋ ಬೇಕು, ನೀವೇನು ಕ್ಲೈಮ್ ಮಾಡಿರ್ತೀರಾ, ಫಾರ್ ಎಕ್ಸಾಂಪಲ್ ನೀವು ಇನ್ಕಮ್ ಕ್ಲೈಮ್ ಮಾಡಿರ್ತೀರಾ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಪ್ರೊವೈಡ್ ಮಾಡಬೇಕಾಗತ್ತೆ. ಆಲ್ ಕ್ಯಾಂಡಿಡೇಟ್ ಇನ್ನೂ 500 ರೂಪಾಯಿ ಫೀಸ್ ಇರುತ್ತೆ. ಅದರಲ್ಲಿ PWD, female, transgender ಅವರಿಗೆ 250 ರೂಪಾಯಿ, PWPD ಓಕೆನಾ, ಫಿಸಿಕಲ್ ಇದಿರ್ತಾರಲ್ಲ ಅವರಿಗೆ, ಮತ್ತು ಆಮೇಲೆ ಎಕ್ಸ್ ಸರ್ವಿಸ್ ಕ್ಯಾಂಡಿಡೇಟ್ಸ್ಗೆ, ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಯಾಂಡಿಡೇಟ್ಗೆ, ಫೀಮೇಲ್ಗೆ, ಟ್ರಾನ್ಸ್ಜೆಂಡರ್ಗೆ 250 ರೂಪಾಯಿ ಫೀಸ್ ಇರುತ್ತೆ. ನೋಟಿಫಿಕೇಷನ್ ನೋಡಿಬಿಟ್ಟೆ ನಾನು ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಯಾರ್ಯಾರು ಡಿಗ್ರಿ ಮಾಡಿದ್ದೀರಾ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಇಂಥ ಜಾಬ್ಗಳು ಸಿಗೋದೇ ಭಾಳ ಕಷ್ಟ, ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ಈ ಒಂದು ನೋಟಿಫಿಕೇಷನ್ನ ಹೇಗೆ ಪಡ್ಕೋಬೇಕು ಅನ್ನೋದನ್ನು ಡೀಟೇಲಾಗಿ ತಿಳಿಸ್ತೀನಿ. ಇನ್ನು ಮುಂದೆ ನಮ್ಮ ಚಾನಲ್ನಲ್ಲಿ ಜಾಬ್ಗೆ ಸಂಬಂಧಪಟ್ಟ ವಿಡಿಯೋ ಕೂಡ ಬರ್ತಾ ಇರುತ್ತೆ. ಎಕ್ಸಾಮ್ ಯಾವ ರೀತಿ ನಡೆಯುತ್ತೆ, ಎಷ್ಟು ಮಾರ್ಕ್ಸಿಗೆ ನಡೆಯುತ್ತೆ, ಅದೆಲ್ಲ ಇನ್ಫಾರ್ಮೇಷನ್ ಈ ನೋಟಿಫಿಕೇಷನಲ್ಲಿ ಇದೆ, ಓಕೆನಾ? ಫಸ್ಟು ನಾನೀಗ ನೋಟಿಫಿಕೇಷನ್ ಬಗ್ಗೆ ಹೇಳ್ಬಿಡ್ತೀನಿ, ಆಮೇಲೆ ನಿಮಗೆ ಉಳಿದಿರೋವಂಥ ಡೀಟೇಲ್ಸ್ ಹೇಳ್ತೀನಿ. ನೀವೇ ನೋಡ್ಕೋಬೋದು, ಎಲ್ಲ ಮಾಹಿತಿ ಇದೆ. ಆನ್ಲೈನ್ನಲ್ಲೇ ಅಪ್ಲೈ ಮಾಡಬೇಕು. ಫಸ್ಟು ನೀವು ಇಲ್ಲಿ ಬಂದು ಗೂಗಲಿಗೆ ಹೋಗಿ ಗೂಗಲ್ ಓಪನ್ ಮಾಡಿ RRB NTPC ಅಂತ ಸರ್ಚ್ ಮಾಡಿ. RRB NTPC ಅಂತ ಸರ್ಚ್ ಮಾಡಿದರೆ ನಿಮಗೆ ಈ ಮೊದಲನೇ ವೆಬ್ಸೈಟ್ ಬರುತ್ತಲ್ಲ, ಆ ಮೊದಲನೇ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ 14th non technical popular categories NTPC graduates ಅಂತಿದೆಯಲ್ಲ, ಇದೇ ನೋಟಿಫಿಕೇಷನ್ನು. ಇದನ್ನ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ, ಓಕೆನಾ? ನೋಡಿ, ಇದೇ ನೋಟಿಫಿಕೇಷನ್ ಇರೋದು. ಯಾವ್ಯಾವ ಜಾಬ್ ಇದೆ, ಜಾಬ್ ಡಿಸ್ಕ್ರಿಪ್ಷನ್ ಇದೆ, ಎಲ್ಲ ಮಾಹಿತಿ ಇಲ್ಲಿ ಸಿಗ್ತಾ ಇದೆ, ಓಕೆನಾ? ಸಾಧ್ಯವಾದರೆ ಇದಕ್ಕೆ ನೋಡಿ ಸಾಕಷ್ಟು ಇನ್ನೂ ಕೂಡ ಸ್ಯಾಲ್ರಿ ಜಾಸ್ತಿ ಅನ್ನೋಂಥವು ಕೂಡ ಇದ್ದಾವೆ. ಏಜ್ ಲಿಮಿಟು ಕೂಡ ಇದರಲ್ಲಿದೆ, ಎಲ್ಲ ಮಾಹಿತಿ ಇದೆ. ನೀವು ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ಎಲ್ಲರೂ ಕೂಡ ಅಪ್ಲೈ ಮಾಡುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ, ಈಗ CM ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಹೇಳಿದ್ದಾರೆ ಅದರ ಬಗ್ಗೆ ಮಾಹಿತಿ ಕೊಡೋದಾದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈಗ ನಿನ್ನೆ ಅವ್ರು ಹೇಳಿರ್ತಕ್ಕಂಥದ್ದು ಮೂಡಾ ಕೇಸ್ನಲ್ಲಿ ಅವ್ರಿಗೆ ಏನು ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಾಗೆ ಸರ್ ಈಗ ನೀವಿಲ್ಲ ಅಂದರೆ ಗ್ಯಾರಂಟಿ ಯೋಜನೆಗಳು ಬಂದಾಗುತ್ತಾ, ನಿಮ್ಮ ಮುಖ್ಯಮಂತ್ರಿ ಹುದ್ದೆಗೆ ಏನಾದರೂ ತೊಂದರೆ ಆಗುತ್ತಾ ಅಂತ ಕೇಳಿದಾಗ, ಈಗ ಸಾಕಷ್ಟು ಜನ ಇದಕ್ಕೆ ಸಂಬಂಧಪಟ್ಟಾಗಿ ಆಲ್ರೆಡಿ ಕೇಸ್ಗಳನ್ನು ಫೇಸ್ ಮಾಡ್ತಾ ಇದ್ದಾರೆ. ಯಾರು ರಾಜೀನಾಮೆ ಕೊಟ್ಟಿದ್ದಾರೆ ಅವ್ರ ಹತ್ರ ರಾಜೀನಾಮೆ ಕೇಳಿ ಅಂತಲೂ ಕೂಡ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಈಗ ನಾವು 136 ಸೀಟ್ ತೊಗೊಂಡಿದ್ದೇವೆ, ಗ್ಯಾರಂಟಿಗಳನ್ನು ಯಾವ ಕಾರಣಕ್ಕೂ ಕೂಡ ಬಂದ್ ಮಾಡಲ್ಲ ಅನ್ನೋ ಮಾಹಿತಿಯನ್ನು ಸಿಎಂ ಸಿದ್ದರಾಮಯ್ಯನವ್ರು ಕೊಟ್ಟಿದ್ದಾರೆ. ಹಾಗಾಗಿ ಬಟ್ ಎಲ್ಲೋ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರಿಗೆ ಸ್ವಲ್ಪ ಇದು ಸ್ಟ್ರಗಲ್ ಆಗುತ್ತೆ, ಇದರಿಂದ ಹೊರಗೆ ಬರೋದು ಸ್ವಲ್ಪ ಸ್ಟ್ರಗಲ್ ಆಗುತ್ತೆ. ಬಟ್ ಆದಷ್ಟು ಬೇಗ ಹೊರಗೆ ಬರಲಿ, ಆದಷ್ಟು ಬೇಗ ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ರೀಚ್ ಮಾಡಲಿ. ಈಗ ಆಲ್ರೆಡಿ ಹಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಬೇಕಾಗಿದೆ. 3 ತಿಂಗಳ ಹಣವನ್ನು ಕೂಡ ಬಿಡುಗಡೆ ಮಾಡಲಿ ಅಂತ ಹೇಳಿ ಈಗ ಆಲ್ರೆಡಿ ಕೇಳ್ಕೊಂಡಿದ್ದೆ ಸರ್ಕಾರ. ಬಟ್ ಆದರೂ ಕೂಡ ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಇನ್ನೂ ಎಷ್ಟು ದಿನ ಆಗುತ್ತೆ ಅಂತ ನೋಡೋಕೆ ಹೋದರೆ ಅಕ್ಟೋಬರ್ 1 ಅಥವಾ ಅಕ್ಟೋಬರ್ 2nd ವೀಕ್ವರೆಗೂ ಹೋಗ್ಬೋದು ಅನಿಸುತ್ತೆ, ನೋಡೋಣ. ಬಟ್ ಆದರೆ 11 ಕಂತುಗಳನ್ನು ಕೊಟ್ಟು ಒಳ್ಳೆ ಹೆಸರನ್ನು ತೆಗೆದುಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವಾಗ ಏನಾದರೂ ಹಣ ಕೊಡೋದನ್ನು ಡಿಲೇ ಮಾಡುತ್ತಾ ಹೋದರೆ ಇನ್ನೂ 3 ತಿಂಗಳ ಹಣ ಬಂದಿಲ್ಲ. ಈಗ ಸೆಪ್ಟೆಂಬರು ಸೇರ್ತಾ ಹೋದರೆ 3 ತಿಂಗಳು, ಅಕ್ಟೋಬರ್ ಫಸ್ಟ್ ವೀಕ್ ಶುರು ಆಯಿತು ಅಂದರೆ 3 ತಿಂಗಳ ಹಣ, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 3 ತಿಂಗಳ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಬೇಕಾಗಿದೆ. 3 ತಿಂಗಳ ಹಣ ಅಂದರೆ ಸುಮಾರು 7,500 ಕೋಟಿ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಬೇಕಾಗಿದೆ. ಮತ್ತೆ ಹೀಗೆ ಜಾಸ್ತಿ ಎಳ್ಕಂತ ಹೋದರೆ ಮತ್ತೆ ಒಂದೇ ಸಾರಿಗೆ ಬಿಡುಗಡೆ ಮಾಡೋದು ಕಷ್ಟ ಆಗುತ್ತೆ. ಈಗ ಏನಾದರೂ ಒಂದು ಕಂತನ್ನು ಬಿಡುಗಡೆ ಮಾಡಿ ಅದಕ್ಕೊಂದು ತಿಂಗಳು 2 ತಿಂಗಳು ಟೈಮ್ ತಗೊತಾ ಹೋದರೆ ಇನ್ನೂ ಕೂಡ ಸಾಕಷ್ಟು ಡಿಲೇ ಆಗುವಂಥ ಸಾಧ್ಯತೆ ಇದೆ. ಆದಷ್ಟು ಒಟ್ಟೊಟ್ಟಿಗೆ ಹಣ ಬಿಡುಗಡೆ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಿಮಗೆ ಆದಷ್ಟು ಸರ್ಕಾರ ಬಿಡುಗಡೆ ಮಾಡಬೇಕಾ, ಬಿಡುಗಡೆ ಮಾಡಬೇಕು, ಇಲ್ಲ ಅಂದರೆ ನಿಲ್ಲಿಸ್ಬಿಡ್ಬೇಕು, ಓಕೆನಾ. ಟೈಮ್ಗಳನ್ನು ಹೇಳ್ತಾ ಹೋಗೋದ್ರಿಂದ ಜನರಿಗೆ, ಈಗ ಮಹಿಳೆಯರಿಗೆ ಆಲ್ರೆಡಿ ರಾಜ್ಯದಾದ್ಯಂತ ಆಕ್ರೋಶವನ್ನು ಹೊರಗಾಕ್ತಾ ಇದ್ದಾರೆ. ಯಾವಾಗೋ ಒಂದು ತಿಂಗಳು ಬಂತಷ್ಟೇ, 3 ತಿಂಗಳಾಯಿತು ನಮಗೆ ಹಣನೇ ಬಂದಿಲ್ಲ ಅಂಥೇಳಿ. ಕೆಲವರಿಗೆ ಇನ್ನೂ ಕೂಡ 11ನೇ ಕಂತು ಬಂದಿಲ್ಲ, 11ನೇ ಕಂತು ಕೂಡ ಪ್ರಾಬ್ಲಮ್ ಆಗಿದೆ, ನಮಗೆ ಬರ್ತಾ ಇಲ್ಲ ಅಂಥೇಳಿ ಮಹಿಳೆಯರು ಕೂಡ ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ. ಅವ್ರೇನು ಹೇಳ್ತಾ ಇದ್ದಾರೆ, ಸಿಎಂ ಸಿದ್ದರಾಮಯ್ಯನವ್ರು ಏನು ಹೇಳಿದ್ದಾರೆ, ಅದೆಲ್ಲ ವಿಡಿಯೋ ನನ್ನ TELEGRAM ಮತ್ತು WhatsApp ಗ್ರೂಪಲ್ಲಿ ಹಾಕಿರ್ತೀನಿ, ಮಿಸ್ ಮಾಡದೆ ಎಲ್ಲರೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ತಿಳಿಸಿದ್ದೀನಿ. ಅವ್ರೇನು ಹೇಳ್ತಾರೆ ಅದನ್ನು ನಾವು ತಿಳಿಸುವಂಥ ಕೆಲಸ ಮಾಡ್ತೀವಿ. ನೀವು ನಮ್ಮ ಮೇಲೆ ಕೋಪ ತೀರ್ಸ್ಕೊಳ್ಳೋದಾಗಲಿ ಮಾಡೋ ಹಾಗಿಲ್ಲ. ಆಮೇಲೆ ಇಂಪಾರ್ಟೆಂಟ್ ರೈಲ್ವೆ ಜಾಬ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ ಗೈಸ್, ಓಕೆನಾ. ಯಾರ್ಯಾರು ಗ್ರ್ಯಾಜುಯೇಟ್ಸ್ ಇದ್ದೀರಾ ಆದಷ್ಟು ಅಪ್ಲೈ ಮಾಡಿ, ಆನ್ಲೈನ್ನಲ್ಲೇ ಅಪ್ಲೈ ಮಾಡಬೇಕು. ಇದರಲ್ಲಿ ಹೇಗೆ ಅಪ್ಲೈ ಮಾಡಬೇಕು, ಯಾವ ಯಾವ ಲಾಸ್ಟ್ ಡೇಟ್ ಯಾವುದು ಎಲ್ಲ ತೋರಿಸಿದ್ದೀನಿ, ಓಕೆನಾ.
Queries related ಇಲ್ಲೇ ಇದೆ ಅಲ್ಲ. ಈ ಒಂದು RRB NTPC ವೆಬ್ಸೈಟಿಗೆ ಬಂದರೆ ನೀವು ಇಲ್ಲೇ ನೋಡಿ ಅಪ್ಲೈ now ಅಂತಿದೆ, ಇಲ್ಲಿದೆ ನೋಡಿ. ಸಾರಿ, ನಾನು ಅಪ್ಲೈ ಮಾಡೋದು ವೆಬ್ಸೈಟ್ ತೋರಿಸಿರಲಿಲ್ಲ, ಇಲ್ಲಿ ತೋರಿಸ್ತೀನಿ ಝೂಮ್ ಮಾಡಿ. RRB NTPC ಅಂತ ನೀವು ಗೂಗಲಿಗೆ ಹೋಗಿ ಓಪನ್ ಮಾಡಿದ ಮೇಲೆ ಯಾರ್ಯಾರು ಡಿಗ್ರಿ ಮಾಡಿದ್ದೀರಾ ಅಪ್ಲೈ now ಅಂತಿದೆ. ಇಲ್ಲಿ ನೀವೇನಾದರೂ ಅಪ್ಲೈ ಮಾಡೋದಕ್ಕಿಂತ ಮೊದಲು ಕ್ರಿಯೇಟ್ ಆನ್ ಅಕೌಂಟ್ ಅಂತ ಮಾಡ್ಕೋಬೇಕು. ಆಲ್ರೆಡಿ ಅಕೌಂಟ್ ಇದ್ದರೆ ಲಾಗಿನ್ ಆಗಬೇಕು, ಇಲ್ಲ ಕ್ರಿಯೇಟ್ ಆನ್ ಅಕೌಂಟ್ ಅಂತ ಮಾಡಿ ನೀವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ನಿಮ್ಮ ಡೀಟೇಲ್ಸ್ ಎಲ್ಲ ಕೊಟ್ಟು ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಈಗ ಆನ್ ಪೋರ್ಟಲ್ ಓಪನ್ ಇದೆ, ಎನಿ ಟೈಮ್ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಡೀಟೇಲ್ಸ್ ಫಿಲಪ್ ಮಾಡಿ ಒಂದು ಫೋಟೋ ಇಟ್ಕೊಳ್ಳಿ. ನಿಮಗೆ ಡಿಗ್ರಿ ಆಗಿರುವಂಥದ್ದಕ್ಕೆ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ ಅಪ್ಲೋಡ್ ಮಾಡಲಿಕ್ಕೆ, ಅದರ ಜೊತೆಯಲ್ಲಿ ಫೋಟೋ ಬೇಕಾಗುತ್ತೆ. ಅದರ ಜೊತೆಯಲ್ಲಿ ನಿಮಗೆ ಏನು ಕ್ಲೈಮ್ ಮಾಡಿರ್ತೀರ ಇನ್ಕಮ್ಮು ಕ್ಯಾಸ್ಟು ಅದನ್ನು ಸರ್ಟಿಫಿಕೇಟನ್ನು ನೀವು ಪ್ರೊವೈಡ್ ಮಾಡಬೇಕಾಗುತ್ತೆ. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಏನಿದೆ ವಿಚಾರಗಳನ್ನು ನಾನು ಹೇಳ್ತಾ ಇರ್ತೀನಿ. ಆದಷ್ಟು ನಮ್ಮ ನಿಖರವಾದ ಮಾಹಿತಿಗೆ ನಮಗೆ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ ಗೈಸ್. ಲೈಕ್ ಮಾಡದೆ ನೋಡ್ತಾ ಇರ್ತೀರಾ ಬಹುತೇಕ ಜನ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡದೆ ಬಹುತೇಕ ಜನ ಹಾಗೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.